ನಟ ಯುವ ಅಂದ್ರೆ ಗುರು ಮತ್ತು ಶ್ರೀದೇವಿ ಡಿವೋರ್ಸ್ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಗುರು ವಕೀಲರು ಮಾತಾಡ್ತಾ ಇದ್ದಾರೆ, ಬನ್ನಿ ಕೇಳೋಣ.
ಒಳ್ಳೆ ರಿಲೇಷನ್ ಇದ್ದರೆ ನನ್ನನ್ನು ಬಿಟ್ಟು ಯು ಎಸ್ಗೆ ಹೋಗ್ತಾ ಇರಲಿಲ್ಲ ಅವಳು. ಯು ಎಸ್ಗೆ ಒಂದು ವರ್ಷ ಮುಂಚೆ ಬಿಟ್ಟು ನನಗೆ ಸುಳ್ಳು ಹೇಳಿ ಯು ಎಸ್ಗೆ ಹೋಗಿ ಅಲ್ಲಿ ಎಜುಕೇಷನ್ ಮಾಡ್ತಾ ಇದ್ದಾಳೆ.
ಏನೋ
ಸರ್, ಅವ್ರು ಹೇಳಿದ್ದಾರೆ ಇವರೇ ಫೋರ್ಸ್ಫುಲಿ ನನ್ನ ಕಳಿಸ್ಕೊಟ್ರು
ಹಾಂ, ಯು ಎಸ್ ಅಲ್ಲಿ ಏನು
ಸರ್, ಯು ಎಸ್ ಅಲ್ಲಿ ಏನು ಮಾಡ್ತಿದ್ದಾರೆ ಸರ್?
ಅಂತಂತ ಹೇಳಿ.
ಅವಳು ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ.
ಯಾವ master sir?
Masters in business, she's an M B A, some M B ಎಲ್ಲಿ some masters is masters in education ಅಂತ ಏನೋ ಮಾಡ್ತಾ ಇದ್ದಾರೆ.
ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ ಖರೀದಿ ಮಾಡಿದ್ದಾರೆ ಸರ್.
ಒಂದು ಅಪಾರ್ಟ್ಮೆಂಟ್ ಖರೀದಿ ಮಾಡಿದ್ದಾರೆ.
ಎಷ್ಟು ಸರ್? ಒಂದ ಸರ್?
ಹಾಂ, ಒಂದು ಅಪಾರ್ಟ್ಮೆಂಟ್
ಸರ್, ಬೇರೆ ಏನೇನು ಬೇರೆ ಏನೇನು ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ಮತ್ತೆ
ಎಲ್ಲಿ ಸರ್ ಅದು?
ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್, ಮೈಸೂರಲ್ಲಿ ಒಂದು ಇಪ್ಪತ್ತು ಸೈಟ್ಸ್, ಇಪ್ಪತ್ತು ಸೈಟ್ಸ್
ಇಪ್ಪತ್ತು ಸೈಟ್.
ಅದು ಲೇಔಟ್ ಮಾಡಿದಾರೆ ಸರ್?
ಲೇಔಟ್ ಅದು ಗೊತ್ತಿಲ್ಲ ನನಗೆ, ಮಾಡಿರ್ಲಿಕ್ಕೂ ಸಾಕು, because ಇಲ್ಲಿಂದ ಕೋಟಿಗಟ್ಟಲೆ ಹಣ.
ಸರಿ, ಇಷ್ಟೆಲ್ಲ ಆಗುವಾಗ ಫ್ಯಾಮಿಲಿಯಲ್ಲಿ ಅಟ್ಲೀಸ್ಟ್ ಅವ್ರನ್ನ ಏನಾದ್ರು ಕರೆದು ಮಾತುಕತೆ ಮಾಡಿ ಅಥವಾ ಸರಿಯಾಗಿ ಹೋಗಿ ಅನ್ನುವಂಥದ್ದು ಏನಾದ್ರು ಒಂದು ರಾಜಿ ಈ ಥರದ್ದು ಏನಾದ್ರು ಆಗಿತ್ತಾ ಈ ಮೊದಲು?
ಅಲ್ಲ, ಮಾತುಕತೆ ಏನಂತ ಹೇಳಿದರೆ she was not willing for any talk.
Okay.
Because ಅದಕ್ಕಿಂತ ಮುಂಚೆ ಏನಂತ ಹೇಳಿದರೆ ಅವಳು ಅಕಾಡೆಮಿ ಬಿಟ್ಟು ಹೋಗುವಾಗಲೂ she said I am not going to come with you, I am not going to stay with you. ನಮ್ಮ ಗುರು ಇನ್ಸಿಸ್ಟಿಂಗ್ ಫಾರ್ ಅ ಫ್ಯಾಮಿಲಿ. ಆ ಟೈಮಲ್ಲಿ ಏನು ಹೇಳ್ತಾಳೆ, ನನಗೆ ಮನಸ್ಸಿಲ್ಲ ನಿನ್ನ ಹತ್ರ ಫ್ಯಾಮಿಲಿ ಮಾಡೋಕ್ಕೆ ಅಂತ ಹೇಳ್ತಾಳೆ. ಯು ಎಸ್ಸಿಗೆ ಹೋದ ನಂತರ ತುಂಬ ಡಿಸ್ಕಷನ್ ಆಗ್ತಾ ಆಗ್- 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 ಆಗ್ತಾ ಇರುತ್ತೆ ಇವ್ರ ಮುಂಚೆ. ಅವಳೇನು ಹೇಳ್ತಾಳೆ, ನೀನು ಯು ಎಸ್ಸಿಗೆ ಬಂದು ಸೆಟ್ಲಾಗು, ನಾನು ನನ್ನ ಮಕ್ಕಳಿಗೆ ಕರ್ನಾಟಕದಲ್ಲಿ ಬೇಡ, ಯು ಎಸ್ ಅಲ್ಲಿ ಮಾತ್ರ ಅಂತೇಳಿ ಯು ಎಸ್ಸಿಗೆ ಫೋರ್ಸ್ ಮಾಡ್ತಾಳೆ. ನನ್ನ ಕ್ಲೈಂಟ್ ಹೇಳ್ತಾರೆ, ನಂದು ಬಿಸ್ ನಂದು ಕೆರಿಯರ್ ಇಲ್ಲಿದೆ, ನಾನು ಫಿಲ್ಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ನನಗೆ ಅಲ್ಲಿ ಬರೋಕ್ಕಾಗಲ್ಲ ಅಂತೇಳಿ. ಅದಕ್ಕೆ ಏನು ಹೇಳ್ತಾಳೆ, ನೀನು ಬರೋದಿದ್ರೆ ತೊಂದರೆ ಇಲ್ಲ, ನಾನು ನನ್ನ ಬಾಯ್ ಫ್ರೆಂಡ್ ರಾಧಾನಿಂದ ಸ್ಪರ್ಮ್ ಡೊನೇಟ್ ತಗೊಳ್ತೀನಿ, ಅದರ ಮೇಲೆ ನಾನು I V F ಅಲ್ಲಿ ನಾನು ಚೈಲ್ಡ್ ಮಾಡಿಕೊಂಡು ನಾನು ನನ್ನ ಸಂಸಾರ ನಡೆಸ್ಕೊಳ್ತೀನಿ, ನೀನು ಬೇಡ ಅಂತೇಳಿ. These are all mental cruelties, these are all humiliation which I suffered. ನಮ್ಮ ಕ್ಲೈಂಟ್ ಏನೋ ಸಫರ್ ಆಗಿದ್ದಾನೆ. ನಾನು ಡ್ರಾಫ್ಟ್ ಶೇರ್ ಮಾಡ್ತೀನಿ, everything we are narrated there, black and white everything is there.
Sir, ಎಷ್ಟು ವರ್ಷದಿಂದ ಸಂಬಂಧ ಅಳಿಸಿ ಸರ್? ಎಷ್ಟು
ಯಾರ ರಾಧಾನ ರಾಧಾನ ಮದುವೆ ಮುಂಚೆನೂ ಬಾಯ್ ಫ್ರೆಂಡ್, ಮದುವೆ ಮುಂಚೆನೂ ಅವನು ಬಾಯ್ ಫ್ರೆಂಡ್ ಆಗಿದ್ದ.
ಮದುವೆ ಮುಂಚೆ?
ಆ ರಾಧಾಯ ಜೊತೆ ಏನಂತ ಹೇಳಿದ್ರೆ, ಇವರು ಎಲ್ಲ ಪಿಕ್ನಿಕ್ ಮೂ ಎಲ್ಲ ಹೋಗುವಾಗ she use to insist Radhaya ಕೂಡ ಬರಬೇಕಂತೇಳಿ ನಮ್ಮೊಟ್ಟಿಗೆ. ರಾಧಾಯ ಬಂದರೆ ಮಾತ್ರ ಬರ್ತೀನಿ ಅಂತ, ರಾಧಾಯ ಬರದಿದ್ರೆ ಇದು ಮಾಡೋದು, ಫೋರ್ಸ್ ಮಾಡೋದು ಅವನನ್ನು ಕರೀಲಿಕ್ಕೆ. ಅವನು ಬಂದ ನಂತರ ಏನು ಮಾಡೋದು ಅಂತ ಹೇಳಿದರೆ, ಬೆಳಿಗ್ಗೆ ಇಬ್ಬರು ನಮ್ಮ ಗುರು ಮತ್ತು ಇವಳು ಶ್ರೀದೇವಿ ಮನೆ ರೂಮಲ್ಲಿದ್ದರೆ, ಅವನು ಹೇಳುವ ಮುಂಚೆ ಅವನು ಮತ್ತು ರಾಧಯ್ಯ they used to go for a walk. ಎಲ್ಲಿಯಾದರೂ ಊಟ ಮಾಡುವಾಗ she used to never sit. ನನ್ನ ರಾಧ ಗುರು ನಂತ ಬಿಸೈಡ್ಸ್ ಅವ್ರು she is never used to sit.
ಅದಾದ ನಂತರ ಏನಾಯಿತು, ಇವಾಗ ರಾಧಯ್ಯ ಮದುವೆ ಆದ. Few months back he got married and that point of time ಏನಾಯಿತು, ಇವಳು ಒಂದು ವಾರ ನನ್ನ ಮನೆಯಲ್ಲಿದ್ದು ಯಾರ ಹತ್ರನೂ ಮಾತಾಡಿಲ್ಲ, ಊಟನೂ ತಿಂದಿಲ್ಲ. ಅದಾದ ಏನಾಯಿತು, ರಾಧಯ್ಯನ ಹೆಂಡತಿ ಯಾವಾಗ ಹೊರಗಡೆ ಹೋಗ್ತಾಳ, ಇವಳು ಅವನನ್ನು ಮೀಟ್ ಆಗ್ತಾಯಿದ್ಲು. ಈಗ ಏನಾಗಿದೆ, ಅವಳ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಹೊರಗೆ ಬರುತ್ತೆ ಅಂತೇಳಿ ನನ್ನ ಮೇಲೆ ಸುಮ್ಮನೆ ಎಲಿಗೇಷನ್, ನಾನು ಸಪ್ತಮಿ ಜೊತೆ ಕೋ ಆ್ಯಕ್ಟರ್ ಜೊತೆ ನನಗೆ ರಿಲೇಷನ್ಶಿಪ್ ಇದೆ ಅಂತೇಳಿ ಎಲಿಗೇಷನ್ ಮಾಡ್ತಾ ಇದ್ದಾಳೆ. This is nothing but an afterthought. ನಾನು ನೋಟಿಸ್ ಇಶ್ಯೂ ಮಾಡಿದ ನಂತರ ಈ ಥರ ನನ್ನ ಮೇಲೆ ಎಲಿಗೇಷನ್ ಮಾಡ್ತಾ ಇದ್ದಾರೆ ನನ್ನ ಕ್ಲೈಂಟ್ ಮೇಲೆ.
ಏನಾದರೂ ಸಾಕ್ಷಿನ ಇಟ್ಕೊಂಡಿದ್ದಾರೆ ಸರ್ ಅದು ಸಪ್ತಮಿ ಜೊತೆ?
ಯಾವುದು ಅದು ಗೊತ್ತಿಲ್ಲ ನನಗೆ. Because see, when one somebody is a public figure or a social person, ಫಿಲ್ಮಲ್ಲಿ ನಿಮ್ಗೆ ಗೊತ್ತಿದೆ, ಆ್ಯಕ್ಟ್ ಮಾಡುವಾಗ there may be intimate scenes. Somebody taking photo of that and saying that you are having an affair. I don't know, I am unable to understand what type of uh, affair is it.
So ಅಂದ್ರೆ ಈ ನೋಟಿಸ್ ಇನ್ನೂ ರೀಚ್ ಆಗಿಲ್ಲ ಶ್ರೀದೇವಿ?
ನೋಟಿಸ್ ರೀಚ್ ಆಗಿದೆ, ಅವ್ರು ರಿಪ್ಲೈ ಮಾಡಿದ್ದಾರೆ ಕೋರ್ಟಿಂದ. ಇವತ್ತು ಕೋರ್ಟಲ್ಲಿಗೆ ಕೋರ್ಟಿಂದ ನೋಟಿಸ್ ಇವತ್ತು ಇಶ್ಯೂ ಆಗಿದೆ.
ಇಲ್ಲ ಸರ್, ಲೀಗಲ್ ನೋಟಿಸ್ ಓಕೆ, ಇವತ್ತು ಕೋರ್ಟ್.
ಇನ್ನೊಂದು ಒಂದು ವಾರದೊಳಗಡೆ ನೋಟಿಸ್ ರೀಚ್ ಆಗುತ್ತೆ.
ಸೊ ಫೈನಲಿ ಇದು ಪ್ಯಾಚಪ್ ಆಗುವ ಸಾಧ್ಯತೆಗಳೇ ಇಲ್ಲ ಮೇಲ್ನೋಟಕ್ಕೆ ನೋಡಿದ್ರೆ, ಅಂದ್ರೆ ನಿಮ್ ಕ್ಲೈಂಟ್ ಅನ್ನ ನೀವು ನೋಡೋದಾದ್ರೆ.
ನಾವು ಪ್ಯಾಚಪ್ ಅಂತ ಹೇಳಿದ್ರೆ, because ಈ ನಮ್ಮ ಕ್ಲೈಂಟ್ ಎಲ್ಲ ಇಬ್ಬರನ್ನು ನೋಡುವಾಗಲೂ ಅವಳ ಅವಳ ರಿಪ್ಲೈಯಲ್ಲಿ ಅವರ ಲೀಗಲ್ ನೋಟಿಸಲ್ಲಿ ತುಂಬ ಸಲ ಹೇಳಿದ್ದಾಳೆ ಅವಳು ನನಗೆ ಬೇಡ. Because ಈ ಇಬ್ಬರು ಒಟ್ಟಿಗೆ ಇದ್ದರೆ ತೊಂದರೆ ಇಲ್ಲ. Because ಈ ನಾನು ಗಂಡ ಆದರೆ I can stay with ಒಂದು ಹುಡುಗಿ ಜೊತೆ, ನನಗೆ ನನ್ನ ಹೆಂಡತಿ ಜೊತೆ ಹೊಂದಾಣಿಕೆ ಆಗ್ಬೋದು, because I am not being insulted there. ನನಗೆ ಇನ್ಸಲ್ಟ್, ಹ್ಯುಮಿಲಿಯೇಷನ್ ಮತ್ತು there is no compatibility, doubting. So these are all factors. Because even ಇದು ಪ್ಯಾಚಪ್ ಆದರೂ she has to leave her extra marital affairs, which is not willing.
So ಅಂದ್ರೆ ಟೋಟಲ್ ಈಗ ಅಕಾಡೆಮಿ ಅವರಷ್ಟು ದುಡ್ಡು ತಗೊಂಡು ಹೋಗಿದ್ದಾರೆ ಅಂದ್ರೆ ಇಡೀ ಅವರ ಫ್ಯಾಮಿಲಿಯಿಂದ ಅಥವಾ ಗುರುರಾಜ್ ಗುರುರಾಜ್ ಕಡೆಯಿಂದ ಹಣ ಅಥವಾ ಇವ್ರ ಫ್ಯಾಮಿಲಿಯಿಂದ ಹಣ ಎಷ್ಟು ತಗೊಂಡು ಹೋಗಿದ್ದಾರೆ?
ಹ್ಞೂ ಆಲ್ಮೋಸ್ಟ್ ನಾಲ್ಕು ಕೋಟಿ ಚಿಲ್ಲರೆ ಹಣ, ನಾಲ್ಕು ನಾಲ್ಕೂವರೆ ಕೋಟಿ ಚಿಲ್ಲರೆ ಹಣ ಹೋಗಿದೆ. ನಂದು ಪರ್ಸ್ ನಮ್ಮ ಫ್ಯಾಮಿಲಿ ಪರ್ಸನಲ್ ಪ್ರಾಪರ್ಟೀಸ್ ಬ್ಯಾಂಕಿಗೆ ಮಾರ್ಗೇಜ್ ಆಗಿದೆ. ನಾವು ಇವಾಗ ಆ ಲೋನ್ ಪೇ ಮಾಡ್ತಾ ಇದ್ದೀವಿ. ಮತ್ತು ರೀಸೆಂಟ್ಲಿ ಮೊನ್ನೆ ಒಂದು ಎರಡು ವಾರ ಮುಂಚೆ ಆಲ್ಮೋಸ್ಟ್ ಒಂದು ಏಳು ಲಕ್ಷ ರೂಪಾಯಿ ಕೂಡ ನಮ್ಮ ಅಕಾಡೆಮಿಯಿಂದ ಇಲ್ಲಿಗಲಿ ಅವರು ಶ್ರೀದೇವಿ ತಂಗಿದ್ದಾರಲ್ಲ ವಿಜಯಲಕ್ಷ್ಮಿ, ಅವರ ಅಕೌಂಟ್ಗೆ ಇಲ್ಲಿಗಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಮಾರ್ಟಿಗೇಜ್ ಮಾಡಿದ್ದಾರೆ ಅಂದ್ರೆ ಯಾವ್ಯಾವ ಪ್ರಾಪರ್ಟಿ ಮಾರ್ಟಿಗೇಜ್ ಮಾಡಿದ್ದಾರೆ?
ಪ್ರಾಪರ್ಟಿ ಯಾವುದು ಮಾರ್ಗೇಜ್ ಮಾಡಿದ ನನಗೆ ಗೊತ್ತಿಲ್ಲ, because I am not dealing with that.
ಅಂದ್ರೆ family family
Mortgage family properties, ಇವರ ಪರ್ಸನಲ್ ಲೋನ್ ಇದೆ, ಫ್ಯಾಮಿಲಿ ಪ್ರಾಪರ್ಟೀಸ್ ಮಾರ್ಗೇಜ್ ಆಗಿದೆ. Almost around four four and half crores ಅಕಾಡೆಮಿಯಿಂದ ಅವಳು ಸೈಫನ್ ಮಾಡಿ ಹೋಗಿದ್ದಾಳೆ. ಅಕಾಡೆಮಿ ಮತ್ತು ರಾಜ್ಕುಮಾರ್ ಲರ್ನಿಂಗ್ ಆ್ಯಪ್ ಎರಡರಿಂದ
ಮಾರ್ಟಿಗೇಜ್ ಮಾಡಿ ಲೋನ್ ತಗೊಂಡು.
ಅವ್ರು ಲೋನ್ ತಗೊಂಡಿದ್ದಾರೆ.
ಸರ್, ಅವ್ರು ಹೇಳಿದ್ದಾರೆ, ನಾನು ಇದ್ದಾಗಲೇ ಮನೆಗೆ ಸಹ ನಟಿಯನ್ನ ಕರ್ಕೊಂಬರ್ತಿದ್ಲು ಕರ್ಕೊಂಬರ್ತಾ ಜೊತೆಗೆ ಅನ್ಎಂಪ್ಲಾಯ್ ಆಗಿದ್ರು ಮದ್ವೆಗೂ ಮುಂಚೆ, ಅವ್ರಿಗೆ ಕರಿಯರ್ ಮೇಲೆ ಫೋಕಸ್ ಇರಲಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಹ್ಞೂ ಇಲ್ಲ, ಸಹನಟಿಯನ್ನು ಮದುವೆ ಮುಂಚೆ ಕರ್ಕೊಂಡು ಬಂದೇ ಇಲ್ಲ ಅವರು. So far as I am concerned, ನಾನು ಹೇಳೋ ಏನು ಏನು ಹೇಳೋದು ಅಂತ ಹೇಳಿದರೆ, ನಮ್ಮ ಪೆಟಿಷನಲ್ಲಿ ಆದರೆ ಅವರ ರಿಪ್ಲೈಯಲ್ಲಿ ಕೂಡ ಅದಿಲ್ಲ, ನರೇಷನ್ ಇಲ್ಲ, ನಾನು ಸಹನಟಿಯನ್ನು ಕರ್ಕೊಂಡು ಬಂದಿದ್ದೀನಿ ಅಂತೇಳಿ.
ಸರ್, ಈಗ ಇಬ್ರು ಸೇಮ್ ಆರೋಪಗಳು. ಇವರು ಕ್ರೌರ್ಯ ಮಾಡಿದ್ದಾರೆ, ಅವರು ಕ್ರೌರ್ಯ ಮಾಡಿದ್ದಾರೆ, ಇವರು ಟಾರ್ಚರ್ ಕೊಟ್ಟಿದ್ದಾರೆ,
ಹೌದು. ಹಾಂ ಹ್ಞೂ ಹ್ಞೂ
ಅಫೇರ್ ಇದೆ,
ಅವರು ಟಾರ್ಚರ್ ಕೊಟ್ಟಿದ್ದಾರೆ,
ಹ್ಞೂ
ಅಫೇರ್ ಇದೆ, ಅವ್ರಿಗೂ ಅಫೇರ್
ಇವ್ರಿಗೂ ಅಫೇರ್ ಇದೆ, ಅವರಿಗೂ ಅಫೇರ್ ಇದೆ.
ಹಾಂ.
ಇದೆ, ಸೇಮ್ ಟು ಸೇಮ್.
ಇದೇನು ಒಬ್ರಿಗೊಬ್ರು ಏನು ಆರೋಪಗಳನ್ನ ಮಾಡ್ಕೊಳ್ತಾ ಇರೋದು, ಇದು ನಿಜನಾ?
ಅಲ್ಲ, ನಮ್ಮ ಕ್ಲೈಂಟ್ಗೆ ಎಫ್ ಐ ಆರ್ ಇಲ್ಲ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ಅವರ ರಿಪ್ಲೈ ನೋಟಿಸಲ್ಲಿ ಅವ್ರು ಹೇಳ್ತಾರೆ, ನನ್ನ ಕ್ಲೈಂಟ್ ಇಂದ ಪ್ರಾಬ್ಲಮ್ ಇದೆ, ಅವರು sexually sexually attractive sexual problem ಇದೆ ಅಂತ ಹೇಳ್ತಾರೆ
ಯಾರಿಗೆ?
ಯಾರಿಗೆ?
ನಮ್ಮ ಕ್ಲೈಂಟ್ಗೆ.
ಕ್ಲೈಂಟ್ಗೆ.
ಆ್ಯಂಡ್ if ಅದು ನನ್ನ ಕ್ಲೈಂಟ್ಗೆ ಇದ್ದರೆ how can he say that ಅವನಿಗೆ ಎಫ್ ಐ ಆರ್ ಇದೆ ಅಂತೇಳಿ?
ಸರ್, ಈಗ ನೀವ್ ಹೇಳ್ತಾ ಇದ್ದೀರಾ ಶ್ರೀದೇವಿ ಅವ್ರದ್ದು ಮದ್ವೆ ಮುಂಚೆನೆ ಅಫೇರ್ ಇತ್ತು ಬಾಯ್ ಫ್ರೆಂಡ್ ಜೊತೆ ಅಂತ ಹೇಳಿ.
ಹಾಂ, ಹೌದು ಹೌದು ಹೌದು.
ಆವಾಗ ಯಾಕೆ ಮಾತಾಡ್ಲಿಲ್ಲ? ಈಗ ಅವ್ರ ಬಗ್ಗೆ ಕೇಳಿ ಬಂದಾಗ ಯಾಕೆ ಇದೆಲ್ಲ ಎತ್ತಿದ್ದೀರಾ?
ಹಾಂ, ಅದು ಇಂಪಾರ್ಟೆಂಟ್ ಕ್ವಶನ್.
ಆಮೇಲೆ ಅದು ಅಷ್ಟೇ ಸರ್, ಟ್ರಿಪ್ ಹೋದಾಗ ಎಲ್ಲ ಕಡೆ ಕರ್ಕೊಂಡು
ಹಾ,
ಹಾಂ,
ಹೋಗೋದು, ಅದನ್ನ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ ಈಗ ಮದ್ವೆ ಸಂದರ್ಭ?
ಅಲ್ಲ ಅಲ್ಲ, ಏನಾಯಿತು, there are two things.
ಈಗ ಯಾಕೆ?
ನಾನು ಮದುವೆ ಆದ ನಂತರ ಇವಳು ಸರಿಯಾಗಿ ಬಜ್ಜಿ ಮದುವೆ ಟೂ ತೌಸಂಡ್ ಫಿಫ್ಟೀನಲ್ಲಿ ನಮ್ಮದು ಭೇಟಿ, ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಇವ್ರದ್ದಿಬ್ಬರದ್ದು ಭೇಟಿ ಆಗುತ್ತೆ. ಭೇಟಿ ಆದ ನಂತರ ಏನಾಗುತ್ತೆ, ಇವಳು try to take advantage of the relationship and weakness of the family, financial ಆ್ಯಕ್ಟಿವಿಟೀಸಲ್ಲಿ involve ಮಾಡಲಿಕ್ಕೆ ನೋಡ್ತಾಳೆ. ಆವಾಗ ಏನಾಗುತ್ತೆ, ಇನ್ವಾಲ್ವ್ ಮಾಡುವಾಗ ಅವಳೇ ಕಂಟ್ರೋಲ್ ತಗೊಳ್ಳಿಕ್ಕೆ ನೋಡ್ತಾಳೆ ಎಂಟೈರ್ ಫ್ಯಾಮಿಲಿದು. Family understood it and ask to keep her aside. Then ಏನು ಮಾಡ್ತಾಳೆ, ಮೆನಿಪುಲೇಟ್ ಮಾಡಿ somehow she took advantage of Yuvaraj Kumar. Though his Parvathamma Rajkumar said, though his parents said that she is not a good girl, don't go ahead, he took a risk in his life and he married her. He was aware of that manipulation, but still he was, ಅವನಿಗೆ ಏನು ಹೋಪ್ ಇತ್ತು ದಟ್ ಅವಳು ಸರಿ ಆಗ್ತಾಳೆ ಅಂತ ಹೇಳಿ ಒಂದಲ್ಲ ಒಂದು ದಿವಸ. ಏನಂತ ಹೇಳಿದ್ರೆ, ಫೈನಲಿ ರಿಕ್ವೆಸ್ಟ್ ಮಾಡಿದೆ, ನಾವೊಂದು ಫ್ಯಾಮಿಲಿ ಇಟ್ಕೊಳ್ಳುವ, ಮಗು ಮಗು ಮಾಡ್ಕೊಳ್ಳುವ ಅಂತೇಳಿ. ಫಾರ್ which ಅವಳು ರೆಡಿ ಇರಲಿಲ್ಲ. ನನಗೆ ಇಲ್ಲಿ ನನಗೆ ಮಗು ಬೇಡ, ನನಗೆ ಯು ಎಸ್ ಅಲ್ಲಿ ಮಾತ್ರ ಮಗು ಬೇಕು, ಇಲ್ಲಿ ಮಗು ಆದರೂ ನಿನ್ನ ಮನೆಯಲ್ಲಿ ನಾನು ಇರೋಕ್ಕೆ ಬಿಡಲ್ಲ, ನಿನ್ನ ಮನೆಯಲ್ಲಿ ಮಗು ಬೆಳಿಬಾರ್ದು, ಇಲ್ಲಾಂದರೆ ಅದು ನಿನ್ನ ಥರ ಆಗುತ್ತೆ, ನಿನ್ನ ಅಣ್ಣನ ಥರ ಆಗುತ್ತೆ ಅಂತ ನನಗೆ ಬ್ಲೇಮ್ ಮಾಡಲಿಕ್ಕೆ ಶುರು ಮಾಡಿದರು. ಅದಾದ ನಂತರ ಇಲ್ಲಿಗಲಿ ಅಲ್ಲಿ ಹೋಗಿ ಅಲ್ಲಿ ನಂತರ ನಾನು ಪುನಃ ಫೋರ್ಸ್ ಮಾಡುವಾಗ, ಬೇಡ ನಿಂದು ಮಗು ಬೇಡ, ನಾನು ರಾಧಾನ ಜೊತೆ ಅವನು ಸ್ಪರ್ಮ್ ತಗೊಂಡು I V F ಮುಖಾಂತರ ನಾನು ಮಗು ಮಾಡ್ಕೊಳ್ತೀನಿ ಅಂತ. This is what she has said.
Sir, ಇದೆಲ್ಲವೂ ಮಾಡಿಸ್ತಾ ಇರೋದು ಆ ಸ- ಆ ನಟಿ, ಖ್ಯಾತ ನಟಿ ಆಕೆ. ಆ ಆಕೆಯನ್ನ ಮದುವೆ ಆಗೋದಕ್ಕೋಸ್ಕರ ಇದೆಲ್ಲವೂ ಕೂಡ ನಡೀತಾ ಇದೆ, ಹಿಂಗೆಲ್ಲವೂ ಆಗ್ತಾ ಇದೆ ಅಂತ ಕೂಡ ಬರ್ತಾ ಇದ್ರು ನಿಜಾನ ಅದು?
ಇಲ್ಲ ಇಲ್ಲ, ಅದು ಅದು ಸುಳ್ಳು, ಅದು ಸುಳ್ಳು. ಆ ಖ್ಯಾತ ನಟಿ ಖ್ಯಾತ ನಟಿ ಯಾರಂತಲೂ ಅವಳು ಒಂದು ಒನ್ ಮೋರ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಹೇಳಿದ್ರಿ ಮನೆಗೆ ಬರ್ತಾ ಇದ್ನಂತೇಳಿ. ಯಾರಾದರೂ ನನ್ನ ಮನೆಗೆ ಬಂದರೆ, ನನ್ನ ಕೋ ಆ್ಯಕ್ಟರ್ ಅವ್ರು ನನ್ನ ಯಾರನ್ನಾದ್ರು ನಾನು ಕರ್ಕೊಂಡು ಹೋದರೆ ಡಸಂಟ್ ಮೀನ್ that ನನಗೆ ಎಫ್ I R ಇದೆ ಅಂತೇಳಿ. Is being open. ಅವಳು ಇದ್ರು, ಇವಳು ಬಂದಿದ್ದಾಳೆ. How she came to know? ಅವಳು ಕೂಡ ಇದ್ರಲ್ವಾ? ನಾನು ಒಂದು ಹುಡುಗಿಯನ್ನು ಮನೆ ಕರ್ಕೊಂಡು ಹೋದರೆ ನನ್ನ ಕೋ ಆ್ಯಕ್ಟರನ್ನು ಹೇಗೆ ಅಡಲ್ಟ್ರಿ ಹೇಗಾಗುತ್ತೆ? ಇಲ್ಲ ನನಗೆ ಎಫ್ I R ಅಂತ ಹೇಗೆ ಪಾಯಿಂಟ್ ಮಾಡ್ತಾರೆ?
ಸರ್, ಅವರು ಮನೆಗೆ ಕರ್ಕೊಂಡು ಹೋಗ್ತೀನಿ ಮನೆ ಅಂತ ಹೇಳಿಲ್ಲ. ಅವ್ರು ಹೇಳಿರೋದು, ನಾನು ವಿಂಟರ್ಗೆ ಅಂತ ಬ್ರೇಕ್ ಬಂದಾಗ, ವಿದೇಶದಿಂದ ಬೆಂಗಳೂರಿಗೆ ಬಂದಾಗ ಹೋಟೆಲ್ ರೂಮ್ನಲ್ಲಿ ಇಬ್ರು ಸ್ನೇಹಶೀಲವಾಗಿರುವಾಗ ನನಗೆ ನಾನು ನಾನು ನೋಡಿದ್ದೀನಿ ಅವರಿಬ್ರನ್ನ ಅಂತ ಹೇಳಿರೋದು.
ಹಾಂ, ಇಲ್ಲ ಇಲ್ಲ, ಅದು ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು.
ಸರ್, ರಾಜ್ಕುಮಾರ್ ಅಕಾಡೆಮಿ ಒಂದು ಎಫ್ I R ಆಗಿದೆ ಅಂತಲ್ಲ ಸರ್ ಅದು?
ಆಗಿಲ್ಲ, ಆಗಿಲ್ಲ, ಅದು ನನ್ನ ನಾಲೆಜಲ್ಲಿಲ್ಲ. ಏನು ಎಫ್ I R ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅದು ನನ್ನ
ಎಫ್ I R ಮಾಡಿಸಿದ್ದಾರೆ ಅವ್ರ ಮೇಲೆ ಅಂತ.
ಸರ್, ಈ ಈಗ ಕ್ರೌರ್ಯ ಅಂತ ಮೆನ್ಷನ್ ಇದೆಯಲ್ಲ, ಯಾವ ರೀತಿ ಕ್ರೌರ್ಯ ಅಂದ್ರೆ ಏನಾದರೂ ಹೊಡೆಯೋದಾ, ಆ ರೀತಿನಾ?
ನಾಲೆಜಲ್ಲಿಲ್ಲ. ಹ್ಞೂ
ಆ ರೀತಿ ಏನಾದರೂ ಹೊಡೆದು ಆ ಥರ ಏನಾದರೂ ಮಾಡಿದ್ರೆ ಏನಾದರೂ ಪ್ರೂಫ್ಸ್ ಇದೆಯಾ ನಿಮ್ಮ ಹತ್ರ?
ಹೊಡೆಯುವುದಲ್ಲ, ಇದು ಮೆಂಟಲ್ ಕ್ರುಯಲ್ಟಿ ಮತ್ತು ಅಡಲ್ಟ್ರಿ, ಇಲ್ಲಿಗಲ್ ಎಫ್ I ಆರ್ಸ್, ಬೇರೆಯೊಟ್ಟಿಗೆ ಎಫ್ ಎಫ್ I R ಇಟ್ಕೊಂಡಿರೋದು, ನನ್ನನ್ನು ಎಲ್ಲ ಟೈಮ್ ಕಂಪೇರ್ ಮಾಡೋದು ಬಾಯ್ ಫ್ರೆಂಡ್ ಜೊತೆ. ರಾಧೆ ಚೆನ್ನ, ಅವನ ಫಿಸಿಕ್ ಚೆನ್ನಾಗಿದೆ, ಅವನು ನನಗೆ ನೀನು ಏನಿಲ್ಲ, ನೀನು ತೊ ನೀನು ಜನ ವೇಸ್ಟ್, ನೀನು ಆ ರಾಧೆ ಚೆನ್ನಾಗಿದ್ದ, ಅವನ ಫಿಸಿಕ್ ನೋಡು, ನೀನು ಆ ಥರ ಆಗಬೇಕು, ನನಗೆ ಇನ್ಸಲ್ಟ್ ಮಾಡೋದು. ಇನ್ಸಲ್ಟ್ ಮಾಡೋದು ಎಲ್ಲಿ ಅಂತ ಹೇಳಿದ್ರೆ ಎಲ್ಲ ಟೈಮ್ ನಾನು ಬೆಡ್ರೂಮಲ್ಲಿ even if I want to have some ex affair, physical relations with her, ಆ ಟೈಮಲ್ಲಿಯೂ ನೀನು ಹಲ್ಲು ಉಜ್ಕೊಂಡು ಬಂದಿಲ್ಲ, ನಿನ್ನ ಹಲ್ಲು ಇದು ವಾಸನೆ ಬರುತ್ತೆ, ನೀನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಬಾ, ಈ ಥರ ಇನ್ಸಲ್ಟ್ ಒಂದಲ್ಲ ಒಂದು every time. Whenever I wanted to get physical with her, I been insulted every time or I been pushed away.
ಅದೆಲ್ಲ ಏನು ತಪ್ಪಿಲ್ಲ ಅಲ್ಲ ಸರ್? ಒಬ್ರು ಗಂಡ ಹೆಂಡತಿ ಅಂತ ಅಂದಾಗ ಅಲ್ಲಿ ಸ್ನಾನ ಮಾಡ್ಕೊಂಡು ಬಾ ಅಂತ.
ಅಲ್ಲ, ಗಂಡ ಹೆಂಡತಿ ಅಂತ ಹೇಳಿದಾಗ ಸಿ ಅವಳದು ಏಜ್ ಏನು ಇವತ್ತು ಮೂವತ್ತೈದು ವರ್ಷ ಆಗಿದೆ. ನಾನು ಅವಳನ್ನು ಮದುವೆ ಆಗಿದ್ದೀನಿ. ನನಗೆ ನನಗೆ ಫ್ಯಾಮಿಲಿ ಬೇಕು. ಅವಳು ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ, ನನಗೆ ಸುಮ್ಮನೆ ಎಲಿಗೇಷನ್ ಮಾಡ್ತಾಳೆ. ನಾನು ಮದುವೆ ಆದ ನಂತರ if I don't have relationship with her, if I don't have get physical with her, then what is that? ನಾನು ಯಾಕೋಸ್ಕರ ಅವಳು ಮದುವೆ ಆಗಬೇಕು?
ಸೊ ಫೈನಲಿ ಈಗ ಡಿವೋರ್ಸ್ ಬೇಕೇ ಬೇಕು ಅನ್ನುವಂಥ ಹಂತಕ್ಕೆ.
ಅಲ್ಲ, ಡಿವೋರ್ಸ್ ಬೇಕಂತ ನಾವು ಹೇಳಿದ್ದೀವಿ. ಅವಳು ಕೂಡ ಡಿವೋರ್ಸ್ ಬೇಕಂತ ಮುಂಚೆ ಹೇಳಿದ್ದಾಳೆ. ವಿ ಬ್ರೇಕಪ್ ಅಂತೇಳಿ ಮೇಲ್ಸ್ ಇದೆ, ಮೆಸೇಜಸ್ ಇದೆ, ಇದು ನಡೆಯಲ್ಲ ಅಂತೇಳಿ. ಇವಾಗ ಏನಂತ ಹೇಳಿದರೆ she want extortion. ಏನಂತ ಹೇಳಿದರೆ ಎಷ್ಟು ಹಣ ಬರುತ್ತೆ ಅಷ್ಟು ಬರಲಿ ಅಂತೇಳಿ ಎಕ್ಸ್ಟಾರ್ಷನ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.
ಈಗ
ಈಗ ಲೀಗಲ್ ಪ್ರೊಸೀಜರ್ ಹೆಂಗ ಆರು ತಿಂಗಳು ವೇಟಿಂಗ್ ಪೀರಿಯಡ್ ಅದು
ಅಲ್ಲ, ಆರು ತಿಂಗಳು ಅದು ಮ್ಯೂಚುವಲ್ ಮ್ಯೂಚುವಲ್ ಕನ್ಸೆಂಟಲ್ಲಿ ವೇಟಿಂಗ್ ಪೀರಿಯಡ್ ಇರುತ್ತೆ. ಇದರಲ್ಲಿ ವೇಟಿಂಗ್ ಪೀರಿಯಡ್ ಇಲ್ಲ. ಯಾಕಂದರೆ ಸೆಕ್ಷನ್ ತರ್ಟೀನಲ್ಲಿ ನಾವು ಹಾಕಿದ್ದೀವಿ. ಆಗಿರುವಾಗ ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ನೋಟಿಸ್ ಇಶ್ಯೂ ಆಗುತ್ತೆ, ನಂತರ ಮೀಡಿಯೇಷನ್ ಇರುತ್ತೆ. ಮೀಡಿಯೇಷನ್ ಆದ ನಂತರ ಎವಿಡೆನ್ಸ್ ಸ್ಟೇಜ್, ಎವಿಡೆನ್ಸ್ ಆದ ನಂತರ ಆರ್ಗ್ಯುಮೆಂಟ್, ನಂತರ ಜಡ್ಜ್ಮೆಂಟ್. ಎಂಟೈರ್ ಪ್ರೋಸೆಸ್ ಆಲ್ಮೋಸ್ಟ್ ಒಂದು.
ಈಗ ಅವ್ರು ಬೇಡ ಬೇಡ ಅಂದ್ರೆ, ಇಲ್ಲ ನಂಗೆ ಬೇಕು, ಗಂಡ ಬೇಕು ಅಂತ ಈಗ ಉಲ್ಟಾ ಹೊಡೆದ್ರೆ ಒಂದ್ ವೇಳೆ
ಅವಳು ರಿಪ್ಲೈಲಿ ಏನು ಹೇಳಿ ನನ್ನ ಗಂಡ ಬೇಕಂತೇಳಿ.
ಅಲ್ಲ, ಒಂದ್ ಒಂದ್ ವೇಳೆ ಮುಂದೆ ಬಂದು ಈಗ ಬೇಕು
ಅಲ್ಲ, ಅವಳು ಏನು ಹೇಳ್ತಾಳೆ, ನಾನು ಫಸ್ಟ್ ಲೀಗಲ್ ನೋಟಿಸ್ ಮೇ ಅಲ್ಲಿ ಕಳಿಸಿದೆ. ಆಗ ರಿಪ್ಲೈ ಕೊಡ್ತಾಳೆ ಏನಂತ ಹೇಳಿದರೆ, ನಾನು ಮೆಂಟಲ್ ಸ್ಟೇಟ್ ನಂದು ಸರಿ ಇಲ್ಲ, ನನಗೆ ಮೂರು ತಿಂಗಳು ಟೈಮ್ ಕೊಡಿ. ನಾನು ಅವನ ಅಡ್ವೊಕೇಟ್ ಮುಖಾಂತರ, ಮೈಸೂರು ಅಡ್ವೊಕೇಟ್ ಮುಖಾಂತರ ರಿಪ್ಲೈ ಕೊಡ್ತಾರೆ, ನನಗೆ ಮೆಂಟಲ್ ನಂದು ಮೈಂಡ್ ಸರಿ ಇಲ್ಲ, ನನಗೆ ರಿಪ್ಲೈ ಕೊಡೋಕ್ಕಾಗಲ್ಲ ಇವಾಗ, ನಂದು ಎಜುಕೇಷನ್ ಗ್ರ್ಯಾಜುಯೇಷನ್ ಆಗ್ತಾ ಇದೆ, ಮೂರು ತಿಂಗಳು ಟೈಮ್ ಕೊಡಿ ಅಂತ ಹೇಳ್ತಾಳೆ. ನಾವು ಇಮಿಡಿಯೇಟ್ಲಿ ಡಿವೋರ್ಸ್ಗೆ ಅಪ್ಲೈ ಮಾಡ್ತೀವಿ. ಡಿವೋರ್ಸ್ಗೆ ಅಪ್ಲೈ ಮಾಡುವ ಎರಡು ದಿವಸ ಮುಂಚೆ ಇನ್ನೊಂದು ಡೀಟೇಲ್ ನೀವು ಹೇಳಿದ್ರಲ್ಲ ನೋಟಿಸ್ ಬಂದಿದೆ ಅಂತೇಳಿ, ಆ ನೋಟಿಸ್ ಸಿಗುತ್ತೆ. ಮೂರು ತಿಂಗಳು ಸರಿ ಇಲ್ಲದವರು ಮೆಂಟಲಲ್ಲಿ, ಮೂರು ತಿಂಗಳು ಬ್ಯುಸಿ ಇದ್ದವಳು ಹೇಗೆ ವಿದಿನ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಒಳಗಡೆ ರಿಪ್ಲೈ ಕೊಟ್ಟು, ರಿಪ್ಲೈಯಲ್ಲಿ ಏನಂತ ಹೇಳಿದ್ರೆ ನನ್ನ ಮೇಲೆ ಓನ್ಲಿ ಎಲಿಗೇಷನ್ ಮಾಡಿದ್ದಾರೆ ಅಷ್ಟೇ, ಬೇರೆ ಏನು ಮಾಡಿಲ್ಲ.
ಅವ್ರ ಮೇಲೆ ಅಲಿಗೇಷನ್ ಇದಕ್ಕೆ ಉತ್ತರ ಆಗಿಲ್ಲ ಅನ್ನುವಂಥ ಉತ್ತರ ಕೊಡೋ ಪ್ರಯತ್ನಗಳಾಗಿಲ್ಲ.
ಇಲ್ಲ ಇಲ್ಲ, ಹಾಂ accepted what ever ನಾನು ಹೇಳಿದ್ದೇನೆ ಅಕ್ಸೆಪ್ಟ್ ಮಾಡಿದ್ದಾರೆ.
ಹಾ. ಅಂದ್ರೆ ಇಂಡೈರೆಕ್ಟ್ಲಿ she accept whatever
ಆಗಿರುವಾಗ ಮೂರು ತಿಂಗಳು ಇದ್ದವಳು ಸಡನ್ಲಿ ಒಂದು ಮೂವತ್ತು ದಿವಸ ಇಪ್ಪತ್ತು ಇಪ್ಪತ್ತೈದು ದಿವಸ ಒಳಗಡೆ ಪುನಃ ರಿಪ್ಲೈ ಕೊಡ್ತಾಳೆ.
ಅಲ್ಲ ಸರ್, ಇದಕ್ಕೆ ಇಲ್ಲ ನನ್ನ ಗಂಡನೇ ಬೇಕು ಅಂತ ಆದ್ರೆ ಅವ್ರು ನಿಂತ್ರೆ ಏನಾಗುತ್ತೆ ಮುಂದೆ?
ಅಲ್ಲ, ಏನಮ್ಮ ಮ್ಯಾರೇಜ್ ಏನಂತ ಹೇಳಿದ್ರೆ ಇಬ್ಬರ ಹೊಂದಾಣಿಕೆ. ಇವಾಗ ನನಗೆ ಬೇಕು ಬೇಡ ಅಂತ ಹೇಳಿದರೆ ನೀವು ಫೋರ್ಸ್ ಮಾಡೋಳು ಬರ್ತಾಳೆ, ಹೊಂದಾಣಿಕೆ ಇಲ್ಲದಿದ್ದರೆ ಏನು family, there is no point in going together.
ಈಗ ಉದಾಹರಣೆ sir, ಈಗ ನಿಮಗೆ Alimony ಏನಾದ್ರು ಅಲಿಮನಿ ಪರ್ಮನೆಂಟ್ ಅಲಿಮನಿ ತಗೊಳ್ಬೇಕು ಅಥವಾ ಏನಾದ್ರು ತಗೋಬೇಕು ಅನ್ನೋದಾದ್ರೆ ಆ ಟೈಮಲ್ಲಿ
ಹಾಂ, ನೇಮ್ ಏನಿದೆಯಾ ಅದನ್ನು ಅಡ್ವಾಂಟೇಜ್ ತಗೊಂಡು ಇವರು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.
ಈಗ ಅವರು ಬಂದು ನನಗೂ ಬೇಡ ಅಂದ್ರೆ ಲೈಕ್ ಮ್ಯೂಚುವಲ್ ಆದಂಗೆ ಆಗುತ್ತೆ, ಮ್ಯೂಚುವಲ್ ಆದಂಗೆ ಆಗುತ್ತೆ.
ಮ್ಯೂಚುವಲ್ ಆಗುತ್ತೆ. ಏನಂತ ಹೇಳಿದ್ರೆ ಅವ್ರದ್ದು ಕೆಲವು ಇಮೇಲ್ ಇದೆ, ನಿನ್ನನ್ನು ಬಿಡಲ್ಲ ನಾನು, ನಿನಗೆ ಸುಲಭದಲ್ಲಿ ಡಿವೋರ್ಸ್ ಕೊಡೋಕೆ ಬಿಡಲ್ಲ, ನೋಡಿ ನಿನಗೆ ದಾರಿಗೆ ತರ್ತೀನಿ ಅಂತ ಹೇಳಿದ್ದಾರೆ.
ಈ ತರ ಥ್ರೆಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.